ಟಿಕೆಟ್ ಇರಲಿಲ್ಲ, ಅವ್ರ ಹೆಸರೇ ಇರಲಿಲ್ಲ ಅಂತ ಅವ್ರು ಟಿಕೆಟ್ ಕೊಡ್ಸಿ ಎಷ್ಟು ಮಾತಾಡೋಗ್ಬಿಟ್ಟಾರ ನೋಡಿ.
ಚಿಂತಾಮಣಿ ತಾಲೂಕಿನಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಚಿವರಿಂದ ಗುದ್ದಲಿ ಪೂಜೆ. ತಾಲೂಕಿನಲ್ಲಿ ಎಂಜಿನಿಯರ್ ಕಾಲೇಜಿಗೆ 5.5 ಕೋಟಿ, ರಸ್ತೆಗೆ 6 ಕೋಟಿ ಹಾಗೂ ನಲ್ಲಗುಟ್ಲಲ್ಲಿ ಗ್ರಾಮ ಸರ್ವೆ ನಂಬರ್ 42ರಲ್ಲಿ ಸರ್ಕಾರಿ ಕೈಗಾರಿಕಾ ತರಬೇತಿ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಅವರಿಂದ ನೆರವೇರಿಸಲಾಯಿತು. ಬಳಿಕ ಮಾತನಾಡಿದ ಸಚಿವರು, ಈ ಹಿಂದೆ ಬಿಜೆಪಿ ನಿಯೋಗ ಹಾಗೂ ಮಾಜಿ ಸಂಸದ ಮುನಿಸ್ವಾಮಿ ವಿರುದ್ಧ ಗುಡುಗಿದ್ರು. ನಿಮಗೆ ಟಿಕೆಟ್ ಕೊಡಿಸಿದ್ದು ಯಾರೆಂದು ನೆನಪಿಸಿಕೊಳ್ಳಿ. ಹಿಂದೆ ಯಾವ ರೀತಿ ತಲೆ ತಗ್ಗಿಸಿ ಕೈ ಎಲ್ಲೆಲ್ಲಿ ಇಟ್ಕೊಂಡು ಬಂದಿದ್ರಿ ಅಂತ ಮರ್ತಿದ್ದೀರಾ? ಅಂದು ನೀವು 2 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಗೆಲುವು ಸಾಧಿಸಿದ್ರಿ, ಅದು ಹೇಗೆ ಸಾಧ್ಯ ಆಯಿತು ಅಂತ ನೆನಪಿಲ್ವಾ? ಅಂದು ಅಲ್ಪಸಂಖ್ಯಾತ ಹಾಗೂ ಹಿಂದುಳಿದ ಮತ ಬೇಕಿತ್ತು. ಇಂದು ಅದೇ ಅಲ್ಪಸಂಖ್ಯಾತರ ವಿರುದ್ಧ ಮಾತನಾಡುತ್ತೀರಿ. ನಮ್ಮ ಸರ್ಕಾರ ಏನಾದರೂ ತಪ್ಪು ಮಾಡಿದರೆ ನಾವು ಸರಿಪಡಿಸಿ ಒಪ್ಪುತ್ತೇವೆ. ಈ ದಿನ ಸರ್ಕಾರ ಎಲ್ಲ ಧರ್ಮದವರನ್ನ ಒಂದೇ ರೀತಿಯಲ್ಲಿ ನೋಡ್ತಾ ಇದೆ. ನೀವು ಯಾರನ್ನೋ ಮೆಚ್ಚಿಸೋದಕ್ಕೆ ಓಲೈಕೆಗೆ ಏನೇನೋ ಮಾತನಾಡಿದ್ರೆ ಮೇಲೊಬ್ಬ ದೈವ ಇದ್ದಾನೆ, ಒಳ್ಳೆಯದಲ್ಲ, ನೆನಪಿರ್ಲಿ. ಇದರಿಂದ ಮಾತು ಇತಿಮಿತಿಯಲ್ಲಿರಲಿ, ವಸ್ತುಸ್ಥಿತಿ ತಿಳಿದುಕೊಂಡು ಮಾತನಾಡಿ ಅಂತ ಮುನಿಸ್ವಾಮಿಗೆ ಟಾಂಗ್ ಕೊಟ್ಟರು. ವರದಿ ಮುನ್ನಾ, MNS news Kannada, Chintamani.
Ticket ಇರಲಿಲ್ಲ, ಅವ್ರ ಹೆಸರೇ ಇರಲಿಲ್ಲ ಅಂತ ಅವ್ರು ಟಿಕೆಟ್ ಕೊಡ್ಸಿ ಎಷ್ಟು ಮಾತಾಡೋಗ್ಬಿಟ್ಟಾರ ನೋಡಿ. ಹಾ,
ನೀವೇ ಅಲ್ಲ ಸರ್ ಕೊಡ್ಸಿದ್ದು ಟಿಕೆಟು?
ಬುದ್ಧಿ ಹೇಳ್ದೆ ನಾನು, ಅವೆಲ್ಲ ಮಾತಾಡ್ಬೇಡಪ್ಪ ಅಂತ, ಅವೆಲ್ಲ ಮಾತಾಡ್ಬೇಡಪ್ಪ, ಎಲ್ಲ ಜನ ಓಟ್ ಹಾಕಿದ್ದಾರೆ ನಿನಗೆ ಅಂತ ಬುದ್ಧಿ ಹೇಳ್ದೆ ನಾನು. ವೇದಿಕೆಗಳಲ್ಲಿ ನಮ್ಮ ಮುಸಲ್ಮಾನ್ ಸ್ನೇಹಿತರು ಬಂದು ಅವ್ರ ಪರವಾಗಿ ಭಾಷಣ ಮಾಡಿದ್ರು. ಏಜೆಂಟ್ಗಳ ಕೂತಿದ್ದಾರೆ ಬೂತ್ಗಳಲ್ಲಿ. ಇವತ್ತು ಬಂದು ಮಾತಾಡುವಂಥದ್ದು ಏನಿದೆ, ವಸ್ತುಸ್ಥಿತಿ ಅರ್ಥ ಮಾಡ್ಕೊಳ್ದಿರೋ ಮಾತಾಡ್ತಾರೆ. ಈ ಅವಿವೇಕದಿಂದನೇ ಇವತ್ತು ಟಿಕೆಟ್ ತಪ್ಪೋಗಿದ್ದು. ಅವತ್ತು 2,10,000ದಲ್ಲಿ ಗೆದ್ರು. ಇವತ್ತು ಯಾಕೆ ಮತ್ತೆ ಅದೇ ಎಲ್ಲ ಆಗಿದ್ರೆ, ಅದೇ ಗಾಳಿ ಇದ್ದಿದ್ರೆ ಯಾಕೆ 2 ಲಕ್ಷದಲ್ಲಿ ಗೆಲ್ಲಿಲ್ಲ? ಹಿಂದೂ ಮುಸ್ಲಿಂ ಅಂತ ಹೇಳಿ ಇವತ್ತೆಲ್ಲ ಸಮಾಜದಲ್ಲಿ ಹೆಚ್ಚು ಕಮ್ಮಿ ಮಾಡಿ ಗೆದ್ಕೊಂಡ್ಬಿಟ್ರು ಅಷ್ಟೇ ಯಾಮಾರಿಸಿ ಜನಗಳಿಗೆ. ಇಲ್ಲಾಂದ್ರೆ ಈ ಸತಿ ಏನಕ್ಕೆ ಗೆಲ್ತಾ ಇದ್ರು ಅವರು? ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡ್ಬೇಕಾಗತ್ತೆ. ಸಮಾಜದಲ್ಲಿ ಇವತ್ತು ಕೇವಲ ಯಾರನ್ನೋ ಮೆಚ್ಚೋದಕ್ಕೋಸ್ಕರ ಮಾತಾಡೋದು ಒಳ್ಳೇದಲ್ಲ. ವಸ್ತುಸ್ಥಿತಿ ಅರ್ಥ ಮಾಡ್ಕೊಳ್ಳಿ. ವಸ್ತುಸ್ಥಿತಿ ನೀವೇನ್ ಮಾಡಿದ್ರಿ ಹಾಗಾದ್ರೆ? 5 ವರ್ಷ ಇದ್ರಲ್ಲ, ಲೋಕಸಭಾ ಸದಸ್ಯರಾಗಿದ್ರಲ್ಲ, ಅವತ್ತು ಯಾಕೆ ಮಾತಾಡ್ಲಿಲ್ಲ? ಅವತ್ತೇನ್ ಕಳ್ಳೆಪುರಿ ತಿಂತ ಇದ್ರಾ? ಯಾರು ಟಿಕೆಟ್ ಕೊಡ್ಸಿದ್ರು, ಯಾರ ಶ್ರಮ ಏನಿತ್ತು, ಯಾರ ಹತ್ರ ಯಾವ ತರ ತಲೆ ಬಗ್ಗಿ ಕೈ ಮುಗಿದ್ಕೊಂಡು ಹೆಂಗ್ ಬಂದಿದ್ರಿ ನೀವು?
ಎಲ್ಲ ಮರ್ತೋಗ್ಬಿಟ್ರೆ ಚರಿತ್ರೆ ನಾಳೆ ಒಬ್ಬ ದೇವರು ಅಂತಕ್ಕಂಥದ್ದು ಯಾವುದೇ ಧರ್ಮ ಇರ್ಬೋದು, ಒಂದು ಶಕ್ತಿ ಅನ್ನೋದಿದೆ, ಅದನ್ನ ಗಮನಿಸ್ತಾ ಇರ್ತದೆಲ್ಲ. ಸ್ವಲ್ಪ ನಾವು ಯಾವತ್ತೂ ನಿಮ್ಮ ಬಗ್ಗೆ ಮಾತಾಡಿಲ್ಲ, ನೀವೆಷ್ಟೇ ಇದ್ರಾಗ ನಡ್ಕೊಂಡ್ರು ನಾವು ಮಾತಾಡಿರ್ಲಿಲ್ಲ. ಆದರೆ ಈಗ ಸಮಾಜ ಒಡೆಯುವಂಥ ಕೆಲಸ ಮಾಡೋ ಸಂದರ್ಭದಲ್ಲಿ ನಾನು ಮಾತಾಡಲೇಬೇಕಿತ್ತು ಸಮಾಜದಲ್ಲಿ. ಅದು ನನ್ನ ಕ್ಷೇತ್ರದಲ್ಲಿ ಬಂದು ಎಲ್ಲಿ ನಿಮ್ಗೆ ಅಷ್ಟು ಹೆಚ್ಚು ಬಹುಮತ ಕೊಡಿಸಿದ್ವಿ, 24,000 ಬಹುಮತ ಬಂದಿತ್ತು ಆ ಸಂದರ್ಭದಲ್ಲಿ. ನೀವೇ ಹೇಳಿದ್ರಿ, ಏನಣ್ಣ ಇಷ್ಟು ಜನ ಮುಸಲ್ಮಾನರಿದ್ದಾರೆ ನಿನ್ನ ಜೊತೆಲಿ, ಬಿಜೆಪಿ ಆದ್ರೂ ಇಷ್ಟು ಜನ ಬಂದವರಲ್ಲ ಅಂತ ನೀವೇ ಉದ್ಗಾರ ಮಾಡಿ ಮಾತಾಡಿದ್ರಿ. ಇವತ್ತು ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ?
ಏನು ಕೆಲಸ ಇಲ್ವಲ್ಲ ಅದಕ್ಕೆ.
ಅದರಿಂದ ನಾನು ಹೇಳುವಂಥದ್ದು ನೋಡಿ, ಈ ಥರ ಇರ್ತಾರೆ, ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ಅವ್ರೇನಾದ್ರೂ ಮಾತಾಡ್ಕೊಳ್ಳಿ, ಅವ್ರ ಇಷ್ಟ. ನಾನು ಯಾಕೆ ನಿಮ್ಗೆ ಹೇಳ್ದೆ ಅಂದರೆ, ಎಷ್ಟು ಶ್ರಮ ಪಟ್ವಿ ಅನ್ನೋದು ನೀವೆಲ್ಲ ಕಣ್ಣಾರೆ ನೋಡಿದ್ದೀರಾ, ನೀವೆಲ್ಲ ನಮ್ಮ ಜೊತೆ ನಿಂತಿದ್ದೀರ. ಆದರೆ ಮಾತಾಡುವಂಥದ್ದಕ್ಕೆ ಒಂದು ಇತಿಮಿತಿ ಇಲ್ದಿರ ಮಾತಾಡ್ತಾರೆ ಅಂದರೆ ರಾಜಕಾರಣ ಯಾವತ್ತೂ ಬರೀ ಅಷ್ಟಕ್ಕೆ ಆಗೋದಿಲ್ಲ. ಆ ಥರ ಇದ್ರೆ ಇಡೀ ಜಿಲ್ಲೆಯಲ್ಲಿ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ನನ್ನ ವಿರುದ್ಧ ಹೇಳ್ಕೊಂಬರ್ಲಿ, ಗೊತ್ತಾಗ್ತದೆ. ನನ್ನ ವಿರುದ್ಧ ಮಾತಾಡ್ಕೊಂಬರ್ಲಿ, ಅವ್ರ ಜನನೇ ಉಗಿತಾರೆ, ಹೇಳ್ತಾರೆ ಯಾರಿಂದ ಬಂದಪ್ಪ ನೀನು, ಯಾರು ಕೊತ್ತೂರು ಮಂಜು ಏನು ಮಾಡಿದ್ರು ನಿಂಗೆ, ಸುಧಾಕರ್ ಅವ್ರು ಏನು ಮಾಡಿದ್ರು ಅಂತೇಳಿ ಗೊತ್ತಾಗ್ತದೆ. ಅದರಿಂದ ಸ್ವಲ್ಪ ಸಮಾಜನ ಒಡಿದಿರ, ವಸ್ತುಸ್ಥಿತಿ ತಿಳ್ಕೊಳ್ಳಿ. ಆ ರೀತಿ ನಮ್ಮ ಸರ್ಕಾರ ತಪ್ಪು ಮಾಡಿದ್ರೆ ಸರಿಯಾದ ವಿಷಯ ಇದ್ರೆ ಮಾತಾಡಿ. ಇವತ್ತು ನಮ್ಮ ಸರ್ಕಾರ ಎಲ್ಲ ಸಮಾಜದವ್ರನ್ನ ಸಮಾನವಾಗಿ ಇವತ್ತು ಬಡವರು, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಮುಂದುವರೆದ ಜಾತಿಯಲ್ಲಿ ಇರ್ತಕ್ಕಂಥ ಬಡವರು ಎಲ್ರಿಗೂ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಇವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು ಮುಖ್ಯಮಂತ್ರಿಗಳು, ಅಥವಾ DK Shivakumar ಸಾಹೇಬ್ರು ಇವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅಂತ ಅನುಭವ ಇರ್ತಕ್ಕಂಥ ಅಧ್ಯಕ್ಷರ ಒಂದು ಅಡಿಯಲ್ಲಿ ಇವತ್ತು ರಾಹುಲ್ ಗಾಂಧಿ ಅವರು ಇವತ್ತು ವಿರೋಧ ಪಕ್ಷದ ನಾಯಕರು, ಇವರೆಲ್ಲರ ಸಹಕಾರ, ಸೋನಿಯಾ ಗಾಂಧಿ ಅವರ ಆಶೀರ್ವಾದ, ನಾವೆಲ್ಲ ಜವಾಬ್ದಾರಿಯುತವಾಗಿ ನಡ್ಕೊಳ್ತಾ ಇದ್ದೀವಿ. ಚುನಾವಣೆ ಬಂದಾಗ ಈ ರೀತಿ ಹೇಳೋದು, ಅವ್ರ ಪಾರ್ಟಿಯಲ್ಲೇ ಇವತ್ತು ನಾಲ್ಕೈದು ಕಿತ್ತಾಡ್ಕೊಂಡು ಬೈದಾಡ್ಕೊಂಡು ಹೇಳ್ತಾರೆ.